2014ರ ನಂತರವೇ ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಎಂದು ಹೇಳಿಕೊಳ್ಳುವ modi ಭಕ್ತೆ, bjp modi ಭಟ್ಟಂಗಿಗಳಲ್ಲೇ ಅಗ್ರಸ್ಥಾನಿ, ಸದಾ ವಿವಾದಗಳಿಂದಲೇ ಸುದ್ದಿಯಲ್ಲಿರುವ ನಟಿ ಕಂಗನಾ ರಣಾವತ್ಗೆ bjp ತನ್ನ 5ನೇ ಪಟ್ಟಿಯಲ್ಲಿ ಟಿಕೆಟ್ ಘೋಷಿಸಿದೆ. ಕಂಗನಾ ತನ್ನ ಹುಟ್ಟೂರು Himachal Pradesh ದ ಮಂಡಿ ಲೋಕಸಭಾ ಕ್ಷೇತ್ರದಿಂದ ಲೋಕಸಮರ ಕಣಕ್ಕೆ ಇಳಿದಿದ್ದಾರೆ. ಆ ಕ್ಷೇತ್ರದ ಹಿರಿತಲೆಗಳನ್ನು ದೂರವಿಟ್ಟು ಕಂಗನಾಗೆ bjp ಮಣೆ ಹಾಕಿದೆ. ಇತ್ತೀಚೆಗೆ ಕಂಗನಾ ನಡೆಗಳು ಅವರು ಚುನಾವಣಾ ರಾಜಕಾರಣಕ್ಕೆ ಬರುವ ಮುನ್ಸೂಚನೆಯಂತಿತ್ತು. ಹೇಗಾದರೂ bjp ಟಿಕೆಟ್ ಪಡೆಯಲು ಅವರು ತೀವ್ರ ಕಸರತ್ತು ನಡೆಸುತ್ತಿದ್ದಾರೆ ಎಂದು ವರದಿಯಾಗಿತ್ತು. ಕಳೆದ ನವೆಂಬರ್ನಲ್ಲಿ ದ್ವಾರಕಾದಲ್ಲಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತೀರಾ ಎಂಬ ಸುದ್ದಿಗಾರರ ಪ್ರಶ್ನೆಗೆ ಉತ್ತರಿಸಿ, ಒಂದು ವೇಳೆ ಶ್ರೀಕೃಷ್ಣ ಆಶೀರ್ವದಿಸಿದರೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವೆ ಎಂದು ಹೇಳಿದ್ದರು. ಅದರಂತೆ bjp ಈ ಬಾರಿ ಅವರನ್ನ ಟಿಕೆಟ್ ನೀಡಿ ಆಶೀರ್ವದಿಸಿದೆ. ಇದೇ ವೇಳೆ ಮಾತನಾಡಿದ್ದ ಅವರು, ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣ ಸಾಧ್ಯವಾಗಿದ್ದಕ್ಕೆ bjp ನೇತೃತ್ವದ ಕೇಂದ್ರ ಸರ್ಕಾರವನ್ನು ಶ್ಲಾಘಿಸಿದರು. bjp ಸರ್ಕಾರದ ಪ್ರಯತ್ನದಿಂದಾಗಿ 600 ವರ್ಷಗಳ ನಂತರ ಭಾರತೀಯರು ಈ ದಿನವನ್ನು ನೋಡುವಂತಾಗಿದೆ. ನಾವು ಅದ್ಭುತ ಸಡಗರದೊಂದಿಗೆ ದೇವಾಲಯವನ್ನು ಅಭಿವೃದ್ಧಿಪಡಿಸುತ್ತೇವೆ. ಸನಾತನ ಧರ್ಮದ ಧ್ವಜವು ಇಡೀ ಜಗತ್ತಿನಾದ್ಯಂತ ಹಾರಾಡಬೇಕಿದೆ ಎಂದು ಕಂಗನಾ ಹೇಳಿದರು. ಟಿಕೆಟ್ ಘೋಷಣೆಯಾದ ಬಳಿಕ ಟ್ವೀಟ್ ಮಾಡಿರುವ ಕಂಗನಾ, ನನ್ನ ಪ್ರೀತಿಯ ಭಾರತ ಮತ್ತು ಭಾರತೀಯ ಜನರ ಸ್ವಂತ ಪಕ್ಷ bjpಯು ಯಾವಾಗಲೂ ನನ್ನ ಬೇಷರತ್ ಬೆಂಬಲ ಹೊಂದಿದೆ. ಇಂದು bjpಯ ರಾಷ್ಟ್ರೀಯ ನಾಯಕತ್ವವು ನನ್ನ ಜನ್ಮಸ್ಥಳ ಹಿಮಾಚಲ ಪ್ರದೇಶದಿಂದ ನನ್ನನ್ನು ಲೋಕಸಭಾ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದೆ. ಮಂಡಿ ಕ್ಷೇತ್ರದಿಂದ ನನ್ನನ್ನು ಲೋಕಸಭೆ ಅಭ್ಯರ್ಥಿ ಎಂದು ಘೋಷಣೆ ಮಾಡಲಾಗಿದೆ. bjp ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಗೊಳ್ಳಲು ನನಗೆ ಹೆಮ್ಮೆ ಮತ್ತು ಹರ್ಷವಿದೆ ಎಂದು ಪೋಸ್ಟ್ ಮಾಡಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಕಂಗನಾ bjp ಹಾಗೂ ಸಂಘ ಪರಿವಾರದ ದ್ವೇಷ ಭಾಷಣಕಾರ್ತಿಯಾಗಿಯೇ ಹೆಚ್ಚು ಗುರುತಿಸಲ್ಪಟ್ಟಿದ್ದಾರೆ. ಕಂಗನಾ ಒಬ್ಬ ಅತ್ಯುತ್ತಮ ನಟಿ. ಅವರು ನಟಿಯಾಗಿ ಜನರನ್ನು ಸೆಳೆಯುತ್ತಿದ್ದ ಕಾಲವೊಂದಿತ್ತು. ಆದರೆ ಇತ್ತೀಚೆಗಿನ ಅವರ ಚಿತ್ರಗಳೆಲ್ಲವೂ bjp ಸಂಘ ಪರಿವಾರದ ಆಶಯಗಳನ್ನು ಪ್ರಚಾರ ಮಾಡಲೆಂದೇ ನಿರ್ಮಿಸಿದ ಹಾಗಿದ್ದವು. ಕತೆ, ನಿರ್ದೇಶನ, ನಟನೆ, ಮೇಕಿಂಗ್ ಎಲ್ಲವೂ ಕಳಪೆಯಾಗಿದ್ದ ಆ ಚಿತ್ರಗಳೆಲ್ಲವೂ ಸಾಲು ಸಾಲಾಗಿ ಫ್ಲಾಪ್ ಆಗಿದ್ದವು. ಭಾರತೀಯ ವಾಯುಪಡೆಯ ಮಹಿಳಾ ಪೈಲಟ್ ಆಗಿ Kangana Ranaut ನಟಿಸಿದ್ದ ತೇಜಸ್ ಚಿತ್ರಕ್ಕೆ ಪ್ರೇಕ್ಷಕರೇ ಬಾರದೆ 90%ಕ್ಕೂ ಹೆಚ್ಚು ಚಿತ್ರಮಂದಿರಗಳು ಆ ಚಿತ್ರದ ಪ್ರದರ್ಶನವನ್ನ ರದ್ದುಗೊಳಿಸಿದ್ದು ದೇಶಾದ್ಯಂತ ಸುದ್ದಿಯಾಗಿತ್ತು. ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾವಾಗ ತಮ್ಮ ಬೇಡಿಕೆ ಕಡಿಮೆ ಆಯಿತೋ ಆಗಿನಿಂದ ಕಂಗನಾ ಹೆಚ್ಚು ವಿವಾದಗಳನ್ನು ಮೈಮೇಲೆಳೆದುಕೊಂಡು ತಾನೊಬ್ಬಳು ಪ್ರಭಾವಿ ರಾಜಕಾರಣಿ ಎಂದು ಸಾಬೀತುಪಡಿಸಲು ಹೊರಟರು. ತೀರಾ ತಪ್ಪು ತಪ್ಪು ಮಾಹಿತಿಗಳನ್ನು, ಆಭಾಸದ ಹೇಳಿಕೆಗಳನ್ನು ಯಾವುದೇ ಹಿಂಜರಿಕೆ ಇಲ್ಲದೆ ನೀಡೋದು ಮತ್ತು ಅದನ್ನು ಬಲವಾಗಿ ಸಮರ್ಥಿಸಿಕೊಳ್ಳೋದು ಆಕೆಯ ಸ್ಟೈಲ್. ಕಂಗನಾ ತನ್ನ ಹೇಳಿಕೆಗಳಿಂದ ಜನರಿಂದ ಛೀಮಾರಿ ಹಾಕಿಸಿಕೊಂಡದ್ದು ಕಡಿಮೆಯೇನಲ್ಲ. ಕೃಷಿ ಕಾನೂನು ವಿರುದ್ಧ ಪ್ರತಿಭಟನೆ ನಡೆಸಿದ್ದ ರೈತರನ್ನ ಕಂಗನಾ ಖಾಲಿಸ್ತಾನಿಗಳು ಹಾಗೂ ಸಮಾಜ ವಿರೋಧಿಗಳು ಎಂದು ಟೀಕಿಸಿದ್ದರು. ಭಾರತಕ್ಕೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದ್ದು 2014ರಲ್ಲಿ, ಅದಕ್ಕೂ ಮುಂಚೆ ದೇಶಕ್ಕೆ ಸಿಕ್ಕ ಸ್ವಾತಂತ್ರ್ಯ ಭಿಕ್ಷೆ ಎಂದು ಹೇಳಿದ್ದರು. ಅದಕ್ಕೆ ಭಾರಿ ಆಕ್ಷೇಪ ವ್ಯಕ್ತವಾಗಿತ್ತು. ತಾನೊಬ್ಬಳು ಅಪ್ರತಿಮ ರಾಷ್ಟ್ರವಾದಿ ಎಂಬುದನ್ನು ತೋರಿಸಿಕೊಳ್ಳೋದಕ್ಕಾಗಿ ಖ್ಯಾತ ನಿರ್ದೇಶಕ ಮಣಿರತ್ನಂ, ನಾಸಿರುದ್ದೀನ್ ಶಾ ಸಹಿತ ದಿಗ್ಗಜ ನಟ ನಿರ್ದೇಶಕರ ವಿರುದ್ಧ ಕೆಂಡ ಕಾರಿದ್ದು, ಮುಂಬೈಯನ್ನ ತಾಲಿಬಾನ್ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ಹೋಲಿಕೆ ಮಾಡಿದ್ದು ಅವರ ಬೆಂಬಲಿಗರನ್ನೇ ಮುಜುಗರಕ್ಕೀಡಾಗಿಸಿತ್ತು. ನನ್ನಂತಹ ನಟಿ ದೇಶದಲ್ಲಿ ಬೇರಾರೂ ಇಲ್ಲವೇ ಇಲ್ಲ ಎಂದು ಸ್ವತಃ ಹಲವು ಬಾರಿ ಹೇಳಿಕೊಂಡು ನಗೆಪಾಟಲಿಗೀಡಾಗಿದ್ದಾರೆ ಕಂಗನಾ. ತನ್ನ ಅನವಶ್ಯಕ ಹೇಳಿಕೆಗಳಿಂದಾಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿಯೂ ವಿವಾದಕ್ಕೆ ಗುರಿಯಾಗಿದ್ದರು ಕಂಗನಾ. ಅವರು ಚಾನೆಲ್ ಒಂದಕ್ಕೆ ನೀಡಿದ್ದ ಸಂದರ್ಶನದಲ್ಲಿ ಜಾವೇದ್ ಅಖ್ತರ್ ಸಿನಿಮಾ ಇಂಡಸ್ಟ್ರಿಯ ನಿರ್ದಿಷ್ಟ ಗ್ಯಾಂಗ್ನ ಸದಸ್ಯ ಎಂದಿದ್ದರು. ಇದರಿಂದ ಕುಪಿತರಾದ ಜಾವೇದ್ ಅಖ್ತರ್ ಅವರು ಕಂಗನಾ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹೂಡಿದ್ದರು. ಸಹ ನಟಿಯರಾದ ತಾಪ್ಸಿ ಪನ್ನು, ಸ್ವರಾ ಭಾಸ್ಕರ್ ಸಹಿತ ಹಲವರನ್ನ ಅವರು ಬಿ ಗ್ರೇಡ್ ನಟಿಯರು ಎಂದು ಕರೆದಿದ್ದು, ಹೃತಿಕ್ ರೋಷನ್ ಮತ್ತು ತನ್ನ ನಡುವಿನ ಸಂಬಂಧವನ್ನ ಬೀದಿರಂಪ ಮಾಡಿದ್ದು, ಆಮಿರ್ ಖಾನ್ ಸೇರಿದಂತೆ ದೊಡ್ಡ ನಟರ ಜತೆ ನಟಿಸಲಾರೆ ಎಂಬ ಹೇಳಿಕೆಗಳು ಹೀಗೆ ಸದಾ ಸುದ್ದಿಯಲ್ಲಿರುತ್ತಿದ್ದರು ಕಂಗನಾ. ಈಗ bjp ಅಭ್ಯರ್ಥಿಯಾಗಿದ್ದಾರೆ. ಖ್ಯಾತಿ ಅಥವಾ ಅಪಖ್ಯಾತಿಯೊಂದೇ ಟಿಕೆಟ್ಗೆ ಅರ್ಹತೆಯೇ ಎಂದು ಜನ bjಪಿಯನ್ನ ಕೇಳುತ್ತಿದ್ದಾರೆ.